ಇಲ್ಲಿ ಆ ಜೀವಾತ್ಮನಿಗೆ ಜನಿಸುವ ಜೀವಾತ್ಮ ಧರ್ಮವ ಜನಿಸಿ ಆ ಗನುದಿನ ಎಡೆ ಎರೆಯದೆ ನೋಡು. ಜೀವನಿಗೆ ಜೀವಾತ್ಮನಿಗೆ ತನು ಧರ್ಮವು ಶರೀರ. ಈ ಜೀವಿಗೆ ಏನಾಗಿದೆ? ಶರೀರ ನಾನು. ಜೀವ ಹೆಂಗೈತಿ? ಇದು ಪ್ರತ್ಯೇಕ ಐತಿ. ಜೀವಿದ ಎಲ್ಲವನ್ನೂ ಅರಿತದ. ಇಲ್ಲಿ ಜೀವನೇ ಆತ್ಮ. ಇದು ದೇಹದೊಳಗೆ ಕೂಡ್ತಂದ್ರೆ ಇದು ದೇಹಾತ್ಮ. ಈ ಜೀವ ಇದನ್ನ ಪ್ರತ್ಯೇಕ ನಾ ಆತ್ಮನೇ ಇದೀನಲ್ಲ, ಆತ್ಮ ಅಂತರಲ್ಲಿ ನಾನು ಏನಾಗ್ತೇನೆ? ಅಲ್ಲಿ ಪರಮಾತ್ಮ ಆಗ್ತೇನೆ, ಅಂತರಾತ್ಮ ಆಗ್ತೇನೆ. ಇದು ಏನೈತಿ? ಇದು ಶರೀರ ಏನೈತಿ? ಇದು ಜೀವಾತ್ಮ. ಶರೀರ ಜೋಡಿ ಕೂಡ್ತಂದ್ರೆ ಇದು ಜೀವ ಆಗ್ತದ. ಈ ಶರೀರಕ್ಕೆ ಏನಾಗ್ತದ? ವಿಕಾರ ಆಗ್ತಾವು. ಇವ ಏನ್ ತಿಳ್ಕೊತಾನ? ಇವ ಶರೀರ ನಾನು ನನಗೆ ವಿಕಾರ ಆಗ್ತಾವ, ಆತ್ಮನೇ ವಿಕಾರ ಉಳ್ಳವ ಇದಾನ ಅಂತ ಇವ ತಿಳ್ಕೊತಾನ. ಯಾಕ? ಅವನಲ್ಲಿ ಸ್ಪಷ್ಟತೆ ಜ್ಞಾನ ಇಲ್ಲ, ಅವನಲ್ಲಿ ವಿವೇಕ ಇಲ್ಲ. ವಿವೇಕ ಇಲ್ಲದ ಸಂಬಂಧ ಎರಡನ್ನು ಕೂಡಿಸಿ ಬಿಡ್ತಾನ. ಯಾವುದು ಆತ್ಮ ಯಾವುದು, ಅನಾತ್ಮ ಯಾವುದು ಹಂಗ ಅನುಭವಕ್ಕೆ ಬಂದಿಲ್ಲ. ಇವ ಕೂಡೆ ಹೊಡಿದ್ರಿಂದ ಇಲ್ಲಿ ಏನಾಗ್ಯದ? ಈ ಜೀವಾತ್ಮನಿಗೆ ವಿಕಾರ ಆಗ್ತಾವ, ನನಗೆ ಆಕ್ಕವು ಅನ್ನುವಂಥದ್ದು ಏನ್ ತಿಳ್ಕೊಂಡಲ್ಲ, ಇದು ವಿಕಾರ ದೇಹಕ್ಕೆ ಆಕ್ಕವು, ನಿನಗಾಗುವುದಿಲ್ಲ ಅಂತೇಳಿ ಇನ್ನ ಏನ್ ಹೇಳ್ತಾರಪ್ಪ ಅಂದ್ರ ಇದನ್ನ ಇನ್ನಿಷ್ಟು ಬೇರ್ಪಡಿಸಿ ಬೇರ್ಪಡಿಸಿ ಹೇಳ್ಕೋತ ಹೋಗ್ತಾರ. ಮೊದಲ ಮುಂದೆ ಏನ್ ಹೇಳೋರು ಅದಾರಂದ್ರ, ಇದು ಏನ ಆರು ವಿಕಾರ ಅದು ಏನೈತಿ? ಇದು ದೇಹಕ್ಕಿದ್ರು ದೇಹಕ್ಕೆ ನೀನೇನದಿ? ಸಾಕ್ಷಿ ಇದಿ. ಆತ್ಮನು ತನ್ನ ನಿಜವನ್ನು ಮರೆತು, ತಾನು ಆರುದಿನ ಮರೆತು ಈ ದೇಹವೇ ತಾನೆಂದು ತನ್ನದೆಂದು ಏನ್ ಮಾಡಕತ್ತ? ನಾನು ಅಹಂಕಾರ ಮಮಕಾರಗಳನ್ನು ಕೂಡಿರ್ತೇನೆ. ಆದ್ದರಿಂದ ಈ ದೇಹ ಆರು ವಿಕಾರಗಳು ಜೀವನಿಗೆ ಪ್ರತೀತಿ ಆಗ್ತಾವು. ಈ ವಿಷಯವನ್ನು ನೀನು ಮೇಲಿಂದ ಮೇಲೆ ಆ ಆವರಣ ಆಗುವುದಕ್ಕೆ ಅವಕಾಶವನ್ನು ಕೊಡದೆ ವಿಚಾರಿಸ್ತಿರು. ಸ್ವಲ್ಪ ವಿಚಾರ ಮಾಡು, ಅವಕಾಶ ಮಾಡಬೇಡಿ. ದೇಹವೇ ನಾನಂತ ಒಪ್ಕೋಬೇಡ. ಸ್ವಲ್ಪ ನೀ ವಿಚಾರ ಮಾಡ್ದೆ ಅಂದ್ರ ದೇಹ ನಿನಗೆ ಬಿಟ್ಟಿದ್ದು ಏನೈತಿ? ನೀನು ಪ್ರತ್ಯೇಕ ಆತ್ಮ ಬ್ಯಾರೆ ಅದಿ. ಈ ದೇಹ ಮಾತ್ರ ಪಂಚಮಹಾಭೂತಗಳಿಂದ ಆದಂತ ದೇಹ ಮಾತ್ರ ವಿಕಾರ ಆಗ್ತದ. ಇದು ಹೆಂಗ್ ವಿಕಾರ ಆಗ್ತದ ಅನ್ನುವಂಥದ್ದು ಮುಂದಿನ ನುಡಿ ಒಳಗ. ಈ ಭ್ರಾಂತಿ ಹೆಂಗಾಗ್ಯದಪ್ಪ ಅಂದ್ರ, ಇದು ಅನ್ನಮಯ ಕೋಶ. ಇದು ಶರೀರ ಐತಲ್ಲ, ಅನ್ನಮಯ ಕೋಶ. ಮತ್ತ ಇದನ್ನ ಐದು ಕೋಶಗಳನ್ನ ಹೇಳೋರು ಅದ್ರ ಮುಂದಿನ ನುಡಿ ಒಳಗ. ಹೆಂಗಪ್ಪ ಅಂದ್ರ ಇದು ಶರೀರ ಹೆಂಗೈತಪ್ಪ ಅಂದ್ರೆ ಇದೊಂದು ಅನ್ನದಿಂದಾನೇ ಬಂದದ, ಅನ್ನದಿಂದನೇ ಏನಾಗ್ಯದ? ಇದು ಹುಟ್ಟ್ಯದ. ತಂದೆ ತಾಯಿಗಳು ಉಂಡಂತ ಅನ್ನದಿಂದಾನೇ ಏನಾಗ್ಯದಪ್ಪ ಅಂದ್ರೆ ರೇತೋ ವೃತ್ತಾಗಿದೆ. ಏನಾಗ್ಯದ? ಇದು ಹುಟ್ಟ್ಯದ. ಅನ್ನದಿಂದನೇ ಉಂಡಂತ ರಸದಿಂದನೇ ಇದು ಹುಟ್ಟ್ಯದ. ಅನ್ನವನ್ನೇ ಇದು ತಿತ್ತದ, ಅನ್ನದಿಂದನೇ ಬೆಳೀತದ. ಮುಂದ ಅನ್ನ ಅಂದ್ರೆ ಈ ಭೂಮಿದಿಂದ ಬಂದಂತ ಮತ್ತ ಭೂಮಿಯೊಳಗೆ ಹೋಗ್ತದ. ಅಂದ್ರೆ ಇದು ಹೆಂಗ್ ವಿಕಾರ ಆಗ್ತದ ಅನ್ನುವಂಥದ್ದನ್ನ ಆರು ವಿಕಾರಗಳನ್ನ ನಮಗ್ ತಿಳಿಸಿ ಮತ್ತಿದ್ರೊಳಗ ಐದು ಕೋಶಗಳನ್ನ ಹೇಳಿದ್ರು. ಇದೊಂದು ಅನ್ನಮಯ ಕೋಶ ಇದು. ಮುಂದೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಮತ್ತಿದು ಒಂದು ಚೀಲದೊಳಗೆ 5 ಚೀಲ ಮತ್ತು ಸೂಕ್ಷ್ಮ ಸೂಕ್ಷ್ಮ ಅದಾವು. ಇದು ಏನು ತೋರ್ತದಲ್ಲ, ಇದು ಅನ್ನಮಯ ಶರೀರ, ಅನ್ನಮಯ ಕೋಶ. ಇದೊಂದು ಕೋಶ ಅಂದ್ರೆ ಚೀಲ, ಅಂದ್ರೆ ಕಡ್ಗ ಹಾಕಕ್ ಒರಿಯನ್ನ ಇಟ್ಟಿರ್ತೇವಲ್ಲ, ಅದಕ್ಕೆ ಏನಂತಾರ ಕೋಶ ಅಂತೇವೆ. ಅದ್ ಬೇಡ, ದುಡ್ಡು ಇಡಾಕ ಕೋಶ ಅಂದ್ರೆ ಹಣ ಇಡಾಕ ಅದಕ್ಕೊಂದ್ ಏನು ಅಂತ ಸ್ಟಿಶೇರಿ ಅಂತೇವಲ್ಲ, ಅದು ಕೋಶ. ಒಳಗೆ ಇದನ್ನ ಇಟ್ಕೊಂಡದ. ಇದು ಕೋಶ ಅಂದ್ರೆ ಏನು? ಸ್ಟಿಶೇರಿ ಇದ್ದಂಗ. ಒಳಗೆಲ್ಲ ಮಾಲ್, ಅದ್ರಾಗ ಮತ್ತ 5 ಕೋಶಗಳನ್ನ ಅದಾವ, ಒಂದಕ್ಕಿಂತ ಒಂದು ಸೂಕ್ಷ್ಮ 5 ಕೋಶಗಳನ್ನ ಇಟ್ಟುಕೊಂಡಂತದ್ ಇದು ಏನದು ಅನ್ನಮಯ ಶರೀರ. ಇದು ಅನ್ನಮಯ ಕೋಶ ಅಂದ್ರೆ ಅದ ಅನ್ನದಿಂದಲೇ ಉಂಡದ, ಅನ್ನದಿಂದಲೇ ಬೆಳೆದದ. ಅನ್ನ ಹೆಂಗ ಬದಲಾವಣೆ ಆಗ್ತದ, ಮುಂಜಾನೆ ಅನ್ನ ಬಿಸಿ ಇರ್ತದ, ಮಧ್ಯಾಹ್ನದಾಗ ಸಪ್ಪೆ ಆಗ್ತದ, ಸಂಜಿಕ ಹಳಸಿ ಹೋಗ್ಬಿಡ್ತದ. ಹಂಗ ಈ ಶರೀರನು ಕೂಡ ಬಾಲ್ಯದಾಗ ಬಹಳ ಚಂದ ಇರ್ತದ, ಯೌವನದಾಗ ಒಂಥರ ಇರ್ತದ, ಮುಂದ ಮುಪ್ಪಿನಾಗ ಏನಾಗ್ತದ ಅಂದ್ರ ಮುಪ್ಪಾಗಿ ಅನ್ನ ಹೆಂಗ ಹಳಸಿರ್ತದ. ಇದು ಎಲ್ಲಾ ಇಂದ್ರಿಯಗಳು ಶೀತಲ ಆಕ್ಕವು. ಇದು ಎಲ್ಲವೂ ಕೂಡ ಶರೀರ ಏನಾಗ್ತದ, ರೋಗ ರುಜಿನಿಂದ ಕೂಡಿ ನಾರ್ತದ. ಅಂದ್ರೆ ಇದು ಬಹಳ ಬೇಸರ ಆಕ್ಕ, ಬ್ಯಾಡಾಕ್ಕದ. ಅನ್ನನು ಹಳಸಿದ ಹೆಂಗ್ ಬ್ಯಾಡಾಕ್ಕದ, ಹಂಗ ಇದೂನು ಒಂದು ಕೋಶ ಬ್ಯಾಡಾಕ್ಕದ ಅನ್ನುವಂಥದ್ದನ್ನ ಇಲ್ಲಿ ಮತ್ತ 5 ಕೋಶಗಳನ್ನ ಈ ಪಲ್ಲವಿ ಒಳಗ ಎಷ್ಟನೇದ್ರೊಳಗ 6ನೇ ನುಡಿಯೊಳಗ ಹೇಳ್ಕೊತ ಹೋಗೋದ್ರ ಏನ್ ಹೇಳ್ತಾರಂದ್ರ, ಭ್ರಾಂತನಾದ ಜೀವನ 5 ಅನ್ನಮಯಾದಿ ಕೋಶಗಳು ನಾನು ಮತ್ತು ನನ್ನು ಎಂಬುದಕ್ಕೆ ವಿಷಯವಾಗಿರ್ತದಂದು ಈ ವಿಷಯವೇ ನಾನಾಗೇನಂತ ಏನ್ ತಿಳ್ಕೊಂಡಿಲ್ಲ, ಅದು ನೀನ್ ಅಲ್ಲ. ಇವು 5 ಕೋಶಗಳು, ಇವು ಬ್ಯಾರೆ ಬ್ಯಾರೆ ಪ್ರತ್ಯೇಕವಾಗಿ ನೀನು ಅರಿತಿ, ಪ್ರತ್ಯೇಕವಾಗಿ ತಿಳಿತಿ. ತಿಳಿಯುವುದರಿಂದ ಈ ಅನ್ನಮಯ ಕೋಶವು ನಾನು ಅಲ್ಲ, ಇದು ನಂದು ಅಲ್ಲ. ಇದು ಏನೈತಲ್ಲ ಪಂಚಮಹಾಭೂತದಿಂದ ಆದಂತ ಇದು ಶರೀರ. ಈ ಶರೀರ ಅನ್ನದಿಂದ ಹುಟ್ಟ್ಯದ, ಅನ್ನ ತಿಂದು ಬೆಳೀತದ, ಮತ್ತ ಅದು ಎಲ್ಲಿ ಹೋಗ್ತದ, ಅದೇ ಅನ್ನದೊಳಗೆ ಹೋಗ್ತದ, ಅದೇ ಭೂಮಿಯೊಳಗೆ ಹೋಗ್ತದ ಅನ್ನುವಂಥದ್ದನ್ನ ನಾವು ಇಲ್ಲಿ ಸ್ಪಷ್ಟ ಅವರು 5 ಕೋಶಗಳು ಹೆಂಗ್ ಅದಾವ ಅನ್ನುವಂಥದ್ದನ್ನ ಹೇಳ್ಕೋತ ಹೋಗ್ತಾರ. ಇಲ್ಲಿ ಅನ್ನಮಯ ನಿಹಿತದಿಂದ ಅನ್ನಮಯ ಕೋಶ, ಪ್ರಾಣಮಯ, ಮನೋಮಯ, ವಿಜ್ಞಾನ, ಆನಂದಮಯ ಎಂಬ ಕೋಶ ಎಂಬ ದೇಹ ಭ್ರಾಂತಿಮಯನಾದ ಜೀವನಿಗೆ ತೋರ್ಪವು. ಮೈತ್ರಿ, ಇವು 5 ಕೋಶಗಳು ನಿನಗೆ ತೋರ್ತಾವು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬರ್ತಾರ. ಅನ್ನಮಯ ಕೋಶ ಅನ್ನದ ವಿಕಾರ ಕೋಶವು, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಮತ್ತು ಆನಂದಮಯ ಕೋಶ, ಇವು 5 ಕೋಶಗಳು ನೀನು ತಿಳಿಯುತ್ತಿ. ತಿಳಿಯುವುದರಿಂದ ಈ 5 ಕೋಶಗಳಿಗೆ ನೀನೇನದಿ ಆತ್ಮ, ನೀನು ಪ್ರತ್ಯೇಕ ಸಾಕ್ಷಿ ಸ್ವರೂಪದಿ. ಈ 5 ಕೋಶಗಳನ್ನ ನೀನು ಒಂದೊಂದನ್ನು ಅರಿಯುವುದರಿಂದ ಇವು ಅರಿಸುವತ್ತಾವು, ಇವು ನೀನಲ್ಲ. ಈಗ ಇಲ್ಲಿ ಮುಂದೆ ಅವು ಮತವಾದಿಗಳನ್ನ ಹೇಳ್ಕೊತ ಬರ್ತಾರ. ಮುಂದೆ ಬಹಳ ಚಂದ ಹೇಳ್ತಾರ ಶಾಸ್ತ್ರನ. ಅಲ್ಲಿ ಏನ್ ಹೇಳ್ತಾರ ಅಂದ್ರೆ, ಒಂದೊಂದು ಮತವಾದಿಗಳು ಈಗ ಏನಂತಾರ ಅಂದ್ರೆ, ಈ ದೇಹಕ್ಕೆ ಆತ್ಮ ಅಂತಾರತ್ತೆ. ಇದೇ ದೇಹ ಹುಟ್ಟಿ ಬಂದದಲ್ಲ, ಇದೇ ಹುಟ್ಟಿ ಬಂದಿದ್ದೇ ಪುಣ್ಯ, ಇಲ್ಲಿ ಏನ ಇಂದ್ರಿಯಗಳು ಏನೇನದಾವ ಇಲ್ಲಿ ಭೋಗಿಸುವುದೇ ಸ್ವರ್ಗ, ಸತ್ತು ಹೋಗುವುದೇ ಮೋಕ್ಷ. ಅಂದ್ರೆ ಇದೇನಂತಾರ ಇವರು ಒಂದು ಒಬ್ಬರು ಮತವಾದಿ, ಲೋಕಾಯುಕ್ತ ಮತವಾದಿಗಳು. ಇಲ್ಲಿ ಸಾಂಖ್ಯರು ಅಂತೇಳಿ ಇಲ್ಲಿ ಆ ಮತವಾದಿಗಳು ಬಂದಾಗ ವಿಚಾರ ಮಾಡಮ. ಅವ್ರು ಮತವಾದಿಗಳು ಅದಕ್ಕೆ ಏನಂತಾರ ಅಂದ್ರ ಆತ್ಮ ಅಂತಾರ. ಒಬ್ಬೊಬ್ರು ಪ್ರಾಣ ಇದ್ರೆ ಶರೀರ ಇರ್ತದ, ಪ್ರಾಣನೇ ಆತ್ಮ ಅಂತ ಒಬ್ರು ಹೇಳ್ತಾರ. ಒಬ್ರು ಏನಂತಾರ, ಮನಸ್ಸೇನೆ, ಮನಸ್ಸಿರ್ಲಿಕ್ಕಂದ್ರ ಇದೆಲ್ಲಿ ಇರ್ತದ, ಮನುಷ್ಯಗೆ ಆತ್ಮ ಅಂತಾರ ಅಥವಾ ಒಂದಿಷ್ಟು ಮಂದಿ ಮತವಾದಿಗಳು ಹೇಳ್ತಾರ. ಒಂದಿಷ್ಟು ಬುದ್ಧಿಗೆ, ಬೌದ್ಧರು ಬುದ್ಧಿಗೆ ಆತ್ಮ ಅಂತಾರ. ಹಿಂಗ ಅನೇಕ ಮಂದಿ, 6 ಮಂದಿ ಮತವಾದಿಗಳು 6ಕ್ಕ ಏನಂತಾರ ಅಂದ್ರ ಒಂದೊಂದಕ್ಕೆ ಆತ್ಮ ಅಂತಾರ. ಆದ್ರೆ ವೇದಾಂತಿಗಳು ಆತ್ಮಜ್ಞಾನ ತಿಳಿಯಬೇಕನ್ನೋರು ಈ 5 ಕೋಶಗಳು ನನ್ನಿಂದ ಅರಿಸಿ ಹೋಗ್ತಾವಂದ್ರೆ ಇವು ಯಾವ ನಾನಲ್ಲ ಅನ್ನುವಂಥದ್ದನ್ನ ನಮಗ ಮುಂದೆ ಹೇಳ್ಕೋತ ಹೋಗ್ತಾರ. ಇಲ್ಲಿ ನಮ್ಗೆ ಏನು ತಿಳ್ಕೊಬೇಕ, ಅನ್ನಮಯ ಕೋಶ ಅದಕ್ಕಂತಾರಂದ್ರ ಈ ಅನ್ನದಿಂದ ಏನಾಗ್ಯದ ಅಂದ್ರ ಆ ಮಾತಾಪಿತರ ಉಂಡಂತ ಅನ್ನದ ಮೂಲಕ ಉಂಟಾದ ರಕ್ತ ಆ ವೀರ್ಯಗಳಿಂದ ಯಾವುದು ಮಾತೆ ಉದರದಲ್ಲಿ ಉತ್ಪನ್ನವಾಗಿರ್ತದೋ, ಪುನಃ ಜನ್ಮದ ನಂತರ ಕ್ಷೀರವೇ ಮೊದಲಾದ ಅನ್ನದಿಂದ ಯಾವುದು ವೃದ್ಧಿ ಹೊಂದುತ್ತದೆಯೋ ಮತ್ತು ಮರಣ ನಂತರ ಅನ್ನಮಯ ಪೃಥ್ವಿಯಲ್ಲಿ ಯಾವುದು ಲೀನವಾಗುತ್ತದೆ, ಇಂಥ ಯಾವ ಸ್ಥೂಲ ದೇಹ ಉಂಟು ಅದಕ್ಕೆ ಏನ್ ಅನ್ಬೇಕು, ಸ್ಥೂಲ ದೇಹಕ್ಕ ಅನ್ನಮಯ ಕೋಶ ಅನ್ಬೇಕು ಅಂತ ನಮ್ಗೆ ಸ್ಪಷ್ಟ ಹೇಳ್ಕೊತ ಬಂದಾರ. ಇನ್ನ ಅನ್ನಮಯ ಕೋಶ ಹ್ಯಾಂಗಿದೆ ಅಂತೇಳಿ ನಾವು ಇಲ್ಲಿ ಪ್ರಶ್ನೆ ಮಾಡ್ಕೊಂಡಾಗ, ಅನ್ನಮಯ ಇದು ಹೆಂಗ್ ಶರೀರ ಸುಖ ದುಃಖಗಳ ಅನುಭವ ರೂಪ ಭೋಗದ ಸ್ಥಾನವಾಗಿದೆ. ಈ ಶರೀರ ಹೆಂಗದ, ಅನ್ನಮಯ ಶರೀರ ಸುಖ ಆಗಲಿ ದುಃಖ ಆಗಲಿ ಅನುಭವ ರೂಪ. ಸುಖ ಆದ್ರೂ ನಮ್ಮ ಅನುಭವಕ್ಕೆ ಬರ್ತದ, ದುಃಖ ಆದ್ರೂ ಅನುಭವಕ್ಕೆ ಬರ್ತದ. ಇದು ಭೋಗದ ಏನಾಗ್ಯದಪ್ಪ ಅಂದ್ರೆ ಇದೊಂದು ಸ್ಥಾನ ಆಗ್ಯದ. ಮತ್ತ ಅನ್ನಮಯ ಕೋಶದಿಂದ ನಾನು ಅರಿತೀನಿ ಅಂದ್ರೆ ನಾ ಬ್ಯಾರೆ ಅದೇನಿ ಇದು ಎಂಬುದು ನಮ್ಗ ಸ್ಪಷ್ಟತೆ ಎಲ್ಲರಿಗೂ ತಿಳಿದೈತಿ. ಇದು ಅನ್ನಮಯ ಕೋಶ ಶರೀರ, ಇದೊಂದು ಚೀಲ, ಇದ್ರೊಳಗೆ ಏನೇನು ಎಲ್ಲ ಹಾಕಿಟ್ಟಿದ್ದನ್ನ ಇದು ಏನಾಗ್ಯದ ಒಳಗ ರಕ್ಷಣೆ ಮಾಡೋಕೆ ಇದೊಂದು ಚೀಲ. ಅನ್ನದಿಂದನೇ ಇದು ಏನಾಗ್ಯದ ಹುಟ್ಟ್ಯದ, ಅನ್ನದಿಂದ ಅದು ಬೆಳೀತದ, ಅನ್ನವನ್ನು ತಿತ್ತದ, ಅನ್ನದಿಂದ ಬೆಳೀತದ, ಮತ್ತ ಅದು ಎಲ್ಲಿ ಹೋಗ್ತದ ಅಂದ್ರ ಎಲ್ಲಿಂದ ಬಂದಿತ್ತು ಅಲ್ಲೇ ಹೋಗ್ತದ ಈ ಶರೀರ. ಇದು ಸ್ಥೂಲ ಶರೀರ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇನ್ನ ಇದು ಏನಪ್ಪಾ ಅಂದ್ರೆ ಇನ್ನೊಂದ್ ಸ್ವಲ್ಪ ಏನ್ ಹೇಳ್ಬೇಕಂದ್ರೆ ಈ ಮೊದಲು ಮರಣದ ನಂತರ ಅನ್ನಮಯ ಕೋಶ ಸ್ಥೂಲ ಶರೀರ ಅಭಾವ ಆಗ್ತದ. ಅಂದ್ರೆ ಒಮ್ಮೆ ಇದು ಶರೀರ ಮುಪ್ಪಾದಗಳ ಏನಾಗ್ತದೆ, ಇದು ಇಲ್ಲಾರಂಗ ಆಗ್ತದ. ಇದು ಉತ್ಪತ್ತಿ ನಾಶ ಉಳ್ಳುತ್ತದ. ಇದು ಶರೀರ ಹೆಂಗದ ಅಂದ್ರೆ ಉತ್ಪತ್ತಿ ಆಗ್ತದ ಮತ್ತು ನಾಶ ಆಗ್ತದ, ಘಟದಂತೆ ಕಾರ್ಯವಾಗಿದೆ. ಮತ್ತು ನಾನಾದ್ರೂ ಸದಾ ಭಾವರೂಪವಾಗಿರುವೆನು, ಆದ್ದರಿಂದ ಉತ್ಪತ್ತಿ ನಾಶರಹಿತನಾಗಿರುವುದರಿಂದ ನನಗೇನಾಗಿಂದ ವಿಲಕ್ಷಣ ಆಗೇನಿ ಅನ್ನುವಂಥದ್ದನ್ನ ಹೇಳ್ತಾರೆ. ಆದ್ದರಿಂದ ಅನ್ನಮಯ ಕೋಶವು ನಾನೂ ಅಲ್ಲ ಮತ್ತು ನಂದು ಅಲ್ಲ, ಈ ಸ್ಥೂಲ ದೇಹ ರೂಪವಾಗಿದೆ. ನಾನು ಇದನ್ನು ತಿಳಿಯುವ ಆತ್ಮ ಇದರಿಂದ ಬೇರೆ ಆಗಿರುವೆನು. ಈ ಪ್ರಕಾರ ಅನ್ನಮಯ ಕೋಶವು ನಾನು ಬೇರೆ ಆಗೇನಿ ಅಂತ ಹೆಂಗ್ ತಿಳಿಯಕ್ ಬತ್ತು ಅಂದ್ರ, ಹಿಂಗ್ ತಿಳ್ಕೊಂಡೆ ಅಂದ್ರ ಇದು ನಾನು ಅಲ್ಲ, ಇದು ನಂದು ಅಲ್ಲ ಅನ್ನುವಂಥದ್ದನ್ನ ನಮ್ಗೆ ಸ್ಪಷ್ಟತೆ ಬರ್ತದ. ಮುಂದ ಪ್ರಾಣಮಯ ಕೋಶ, ಎರಡನೇದ್ದು ಕೋಶ ಏನೈತಪ್ಪ ಅಂದ್ರ ಪ್ರಾಣಮಯ ಕೋಶ. ಒಬ್ಬೊಬ್ಬರು ಏನೊಂದು ಮತವಾದಿಗಳನ್ನ ಏನ್ ಹೇಳ್ಕೊತ ಬಂದ್ರ, ಈ ಶರೀರ ಸ್ಥೂಲ ಶರೀರವೇ ಆತ್ಮ ಅಂತಾರ. ಯಾರು? ಲೋಕಾಯುಕ್ತರು. ಇದು ದೇಹ ಹುಟ್ಟೇವಂದ್ರ ನಾವ್ ಇದೇ ಮತ್ತ ನಾವ್ ಹುಟ್ಟಿ ಬಂದೇವಪ್ಪ ಅಂದ್ರೆ ಇದೊಂದು ನಮ್ ಪುಣ್ಯ, ಇದೇ ಒಂದು ನಮ್ಗೆ ಇಲ್ಲಿ ಇಂದ್ರಿಯಗಳಿಂದ ಭೋಗಿಸುವುದೇ ಸ್ವರ್ಗ, ಮತ್ತೇನದ ಅಂತ ಅವ್ರು ತಿಳ್ಕೊಂಡಾರ. ಲೋಕಾಯುಕ್ತ ಜಗತ್ತೇ ಅದೇ ಮಂದಿ ತಿಳ್ಕೊಂಡಾರ. ಇದು ಒಂದು ಏನಂತಾರ ವೇದಾಂತಿಗಳು, ಇದೊಂದು ಕೋಶ, ಇದೊಂದು ಚೀಲ, ಇದ್ರೊಳಗೆ ಏನೋ 5 ಕೋಶ ಒಳಗದಾವು. ಇವು ಎಲ್ಲವನ್ನು ನೀನ್ ಅರಿತಿ ಅಂದ್ರ ನೀನ್ ಎಷ್ಟು ಸೂಕ್ಷ್ಮದಿ, ಇವು ಎಷ್ಟು ನಿನ್ಗೆ ಜಡ ರೂಪವಾಗಿ ತೋರ್ತಾವ ಅಂದ್ರ ಇವು ಎಷ್ಟು ಮಿಥ್ಯ ಅದಾವ ಅನ್ನುವಂಥದ್ದನ್ನ ಇವು ದೃಶ್ಯ ನೀನು ದೃಕ್ಕನ ಅರಿಯುವುದರಿಂದ, ನೀನು ದೃಕ್ಕ ನೀ ನಿತ್ಯ ಇರುವುದರಿಂದ ನೀನು ಸತ್ಯ ಅನ್ನುವಂಥದ್ದನ್ನ ಅನೇಕ ಪದಗಳನ್ನು ಬಳಸಿ ತಿಳಿಸ್ಕೋತ ಬಂದರ. ಇಲ್ಲಿ ಪ್ರಾಣಮಯ ಕೋಶ ಅಂದ್ರೆ ಏನು ಅಂದ್ರ ಪಂಚ ಕರ್ಮೇಂದ್ರಿಯ ಸಹಿತ ಪಂಚ ಪ್ರಾಣಗಳು ಪ್ರಾಣಮಯ ಕೋಶವಾಗಿದೆ. ಅಂದ್ರ ಪಂಚ ಕರ್ಮೇಂದ್ರಿಯ ಸಹಿತ ಪಂಚ ಪ್ರಾಣಗಳು ಏನಾಗ್ಯಾವು? ಪ್ರಾಣಮಯ ಕೋಶ ಆಗ್ಯದ ಅಂತ ತಿಳ್ಕೊಬೇಕು. ಪಂಚ ಕರ್ಮೇಂದ್ರಿಯ ಸಹಿತ ಪಂಚ ಪ್ರಾಣಗಳು ಯಾವುವು? ಪಂಚ ಕರ್ಮೇಂದ್ರಿಯಗಳು ಮತ್ತು ಪಂಚ ಪ್ರಾಣಗಳು ಯಾವುವು ಅಂದ್ರ ಪಂಚ ಕರ್ಮೇಂದ್ರಿಯಗಳು ಮತ್ತು ಪಂಚ ಪ್ರಾಣಗಳು ನಾವು ಮೊದಲು ಈಗ ಹೇಳ್ಕೊತ ಬಂದೇವೆ. ಅಲ್ಲಿ ಸಮಾನ, ವ್ಯಾನ, ಉದಾನ, ಅಪಾನ, ಪ್ರಾಣ ಇವ ಐದು ಸೂಕ್ಷ್ಮ ಶರೀರೊಳಗ ಪ್ರಾಣಗಳ ಹೇಳ್ಕೊತ ಬಂದೇವೆ. ಮುಂದ 5 ಕರ್ಮೇಂದ್ರಿಯಗಳು ಯಾವ ಅನ್ನುವಂಥದ್ದನ್ನ ಹಿಂದೆ ಕೇಳ್ಕೊತ ಬಂದೇವೆ. ವಾಕ, ಪಾಣಿ, ಪಾದ, ಗುಹ್ಯ, ಗುದ ಅಂತೇಳಿ ಅಲ್ಲಿ ನಾವು ಕೇಳ್ಕೊತ ಬಂದೇವೆ. ಇಲ್ಲಿ ಮತ್ತ ಅದನ್ನ ಸ್ಥೂಲ ಸೂಕ್ಷ್ಮ ವಿಚಾರ ಮಾಡಿದಾಗ ಸ್ಥೂಲ ಶರೀರದಾಗ ಚಲನ, ವಲನ, ಧಾವನ, ಆಕುಂಚನ, ಪ್ರಸಾರಣ ಅಂತೇಳಿ ಸ್ಥೂಲ ಶರೀರದೊಳಗ ಅಲ್ಲಿ ವಾಯುಭೂತದಿಂದ 5 ತತ್ವಗಳು ಹುಟ್ಟುದು ಅಂತ ಅಲ್ಲಿ ಕೇಳ್ಕೊಂಡು ಬಂದೇವೆ. ಇಲ್ಲಿ ಸೂಕ್ಷ್ಮ ಶರೀರದೊಳಗ 5 ಪ್ರಾಣಗಳು ಹುಟ್ಟುದು, ವಾಯುಭೂತದಿಂದ ಪಂಚ ಪ್ರಾಣಗಳು ಹುಟ್ಟುದು. ಆ 5 ಪ್ರಾಣಗಳನ್ನ ಹೇಳ್ಕೊತ ಬಂದೇವಿ. ಮುಂದೆ ಬರುವಂತ ಆ 10 ಪ್ರಾಣಗಳನ್ನ ಹೇಳ್ತಾರ. ಈಗ 5 ಪ್ರಾಣಗಳು ಯಾವಪ್ಪ ಅಂದ್ರ ಸಮಾನ, ವ್ಯಾನ, ಉದಾನ, ಅಪಾನ, ಪ್ರಾಣ. ಇವು 5 ಪ್ರಾಣಗಳನ್ನ ನಾವಿಲ್ಲಿ ತಿಳ್ಕೊಂಡು ಬಂದೇವಿ. 5 ಪ್ರಾಣಗಳು ಈ ದೇಹದಾಗ ಹೆಂಗ ಕಾರ್ಯ ಮಾಡ್ತಾವ ಅನ್ನುವಂಥದ್ದನ್ನು ನಾವು ಹಿಂದಕ್ಕೆ ಸಾಕಷ್ಟು ಕೇಳ್ಕೊಂಡು ಬಂದೇವಿ. ಆದ್ರೆ ಇಲ್ಲಿ ಕೂಡ ಇದು ಏನಪ್ಪಾ ಅಂದ್ರ ಪ್ರಾಣವಾಯು ಎಲ್ಲಿ ಇರ್ತದಪ್ಪ? ಪ್ರಾಣವಾಯು ಹೇಳಕತ್ತ ಪ್ರಾಣವಾಯು ಎಲ್ಲಿ ಇರ್ತದ ಅಂದ್ರೆ ಇದು ಹೃದಯ ಸ್ಥಾನದಾಗ ಇರ್ತದ ಅನ್ನುವಂಥದ್ದನ್ನ ನಾವು ಕೇಳ್ಕೊಂಡು ಬಂದೇವಿ. ಇದು ಪ್ರತಿದಿನ ನೀ ತಿಳಿದರಾಗ್ಲಿ ತಿಳಿಲಾರೆ ಆಗ್ಲಿ ಎಲ್ಲರಿಗೂ ಕೂಡ ಅದು ಎಷ್ಟ ಶ್ವಾಸೋಚ್ಚಾರ ಮಾಡ್ತದಂದ್ರ ಋಷಿ ಮುನಿಗಳ ಕಂಡ ಪ್ರಕಾರ 21,600 ಸಲ ಇದು ಶ್ವಾಸೋಚ್ಚಾರ ತೆಗೆದುಕೊಳ್ಳೋದು ಬಿಡುದು, ಅದು ಕ್ರಿಯಾದ, ಅದು ಕರ್ಮ ಮಾಡ್ತದ ಅನ್ನುವಂಥದ್ದನ್ನ ನಾವು ಕೇಳ್ಕೊಂಡು ಬಂದೀವಿ. ಮುಂದ ಅಪಾನವಾಯು ಎಲ್ಲಿರ್ತದ? ಅಪಾನವಾಯು ಎಲ್ಲಿರ್ತದ ಅಂದ್ರೆ ಗುದಸ್ಥಾನದಾಗಿದ್ದು ಅಲ್ಲಿ ಮಲಮೂತ್ರಗಳನ್ನು ವಿಸರ್ಜನೆ ಮಾಡ್ತದ.
ಇದು ಏನೈತಪ್ಪ ಅಂದ್ರ ಇದಕ್ಕ ತ್ಯಾಗ ರೂಪ ಕ್ರಿಯೆ ಅದ. ಅಂದ್ರೆ ಕರ್ಮೇಂದ್ರಿಯಗಳು ಯಾಕೆ ಹೇಳಿದ್ರಪ್ಪ ಅಂದ್ರೆ ಇಲ್ಲಿ ಇದು ಕರ್ಮ, ಈ ಪ್ರಾಣವಾಯು ಕರ್ಮೇಂದ್ರಿಯ ಜೊತೆ ಕೂಡಿ ಇಲ್ಲಿ ವ್ಯವಹಾರ ಮಾಡ್ತದ ಅನ್ನುವಂಥದ್ದನ್ನ ನಮಗೆ ತಿಳಿಸುವಂತ ಉದ್ದೇಶದಲ್ಲಿ. ಅದಕ್ಕೆ ಏನಾಯ್ತು, ಇಲ್ಲಿ ಅಪಾನವಾಯು ಗುದಸ್ಥಾನದಾಗಿದ್ದು ಮಲಮೂತ್ರ ವಿಸರ್ಜನೆ ಮಾಡ್ತದ ಅನ್ನುವಂಥದ್ದು ನಮ್ಗೆ ಗುರ್ತಾಗಬೇಕು. ಅಪಾನವಾಯು ಎಲ್ಲಿರ್ತದ? ಗುದಸ್ಥಾನದಾಗಿರ್ತದ. ಮತ್ತಿನ್ನು ಸಮಾನವಾಯು ಎಲ್ಲಿರ್ತದ ಅಂದ್ರೆ ಇದು ಸಮಾನವಾಯು ನಾಭಿ ಸ್ಥಾನದಾಗಿರ್ತದ ಅಂತ ನಾವ್ ಹೇಳ್ಕೊತ ಬಂದೇವಿ. ಸಮಾನವಾಯು ನಾಭಿ ಸ್ಥಾನದಾಗಿದ್ದು ನಾವ್ ಏನ ಉಂಡಂತ ಏನ ಅನ್ನಗಳನ್ನ ಅದಾವಲ್ಲ, ಅನ್ನಗಳನ್ನ ಅದನ್ನೇನ್ ಮಾಡ್ತದ, ಬೇಯಿಸಿ ಅದನ್ನ ಎಲ್ಲಾ ನರಗಳಿಗೆ ಒತ್ತು ಕಾರ್ಯ ಮಾಡ್ತದ. ಎಲ್ಲವನ್ನ ನೇಯಿಸಿ ಇದಕ್ಕ ರಕ್ತ ಇಷ್ಟ ಮಾಡ್ತದ, ಮತ್ತ ಒಂದಿಷ್ಟು ವೀರ್ಯನ ಉತ್ಪನ್ನ ಮಾಡ್ತದ, ಮತ್ತೊಂದಿಷ್ಟು ಅಲ್ಲದ ಭಾಗಗಳನ್ನ ಗುದ ಮುಖಾಂತರ ಹೊರಗೆ ತೆಗಿತದ, ಮತ್ತೊಂದಿಷ್ಟು ಶಕ್ತಿ ಕೊಡ್ತದ. ನಮ್ಗೆ ಅಡ್ಡಾಡಬೇಕಾದ್ರ ಅನ್ನವನ್ನು ಉಂಡು ಅಂತೇಳಿ ನಮ್ಗೆ ಶಕ್ತಿ ಅದ. ಆ ರಸದಿಂದ ನಮ್ಗೆ ಏನಾಗ್ತದ, ಶಕ್ತಿ ಬರ್ತದ. ಅದಕ್ಕೆ ಇಲ್ಲಿ ಏನಾಗ್ತಪ್ಪ ಅಂದ್ರ ಇಲ್ಲಿ ಅದೇ ಪ್ರಾಣವಾಯು ಅಲ್ಲಿ ಏನ್ ಇದಿಷ್ಟೆಲ್ಲ ಸಮಾನವಾಯು ಇಷ್ಟೆಲ್ಲಾ ಕೆಲಸ ಮಾಡ್ತದ ಅನ್ನುವಂಥದ್ದನ್ನ ಇದೊಂದು ಪ್ರಾಣಮಯ ಕೋಶದೊಳಗ ಇವು ಐದು ಕಾರ್ಯಗಳನ್ನ ಹಿಂಗೆ ತಿಳಿಸ್ಕೋತ ಹೊಂಟಾರ. ಇದೊಂದು ಪ್ರಾಣಮಯ ಕೋಶದೊಳಗ ಸಮಾನವಾಯು ನಾಭಿ ಸ್ಥಾನ ಹೊಂಕಳ ಸ್ಥಾನದಾಗ ಇದ್ದು ನಾವು ಉಣ್ತೇವೆ, ಬಡ ಬಡ ಉಂಡು ಬಿಡ್ತೇವೆ. ಅದ್ರಲ್ಲಿ ಏನ್ ಮಾಡ್ತಾನ ಅಗ್ನಿ ದೇವದಾನ. ಅಗ್ನಿ ದೇವದಾನ ಏನ್ ಮಾಡ್ತಾನ, ಸರಿಯಾಗಿ ಕುದಿಸಿ ಬೇಯಿಸಿ ಅದನ್ನ ನಾಲ್ಕು ಭಾಗ ಮಾಡಿ ವಿಂಗಡಿಸ್ತಾನಂತವ. ಯಾರು? ವೈಶ್ವಾನರ ಅಗ್ನಿದೇವ ಅಂತ ನಾವು ಸಾಕಷ್ಟು ಹೇಳ್ಕೊತ ಬಂದೇವಿ. ಗೀತೆ ಪ್ರಮಾಣ ಕೊಟ್ಟು ಹೇಳ್ಕೊತ ಬಂದೇವೆ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣ ಅಪಾನ ಸಮಾಯುಕ್ತ ಪಚ ಅನ್ನಂ ಚತುರ್ಭುಜಂ ಅಂದ್ರ ನಾಲ್ಕು ಭಾಗಗಳನ್ನ ವಿಂಗಡಿಸಿ ನಾಲ್ಕು ಕಾರ್ಯಗಳನ್ನ ಅಲ್ಲಿ ಒತ್ತಿ, ಹೆಂಗ ಮಡಿಗಳಿಗೆ ನಾವು ನೀರ್ ಉಣ್ಸ ಮುಂದ ಆ ನೀರ್ ಹೆಂಗಿರ್ತದ ಅಂದ್ರೆ ಏಕೆ ಇರ್ತದ, ಆ ಮಡಿ ಆಕಾರ ಆಗಿ ಹೆಂಗ ಅಲ್ಲಿ ಆಕಾರ ಆಗ್ತದ, ಹಂಗ ಈ ಇದು ಯಾವುದು ಈ ಉಂಡಂತ ಎಲ್ಲಾ ನರಗಳಿಗೆ ಒತ್ತಿ ಆಕಾರ ಆಗ್ತದ ಅನ್ನುವಂಥದ್ದನ್ನ ನಾವ್ ಹಿಂಗ ತಿಳ್ಕೊಂಡೇವಪ್ಪ ಅಂದ್ರ ಇಲ್ಲಿ ಇದ್ರ ಇಷ್ಟು ಕೆಲಸ ಅದ, ಸಮಾನವಾಯು ಇಷ್ಟು ಕೆಲಸ ಅದ ಅನ್ನೋದು ನಮ್ಮ ಅನುಭವಕ್ಕೆ ಬರ್ತದ. ಮುಂದ ಇನ್ನು ಉದಾನವಾಯು. ಉದಾನವಾಯು ಎಲ್ಲಿರ್ತದಪ್ಪ ಅಂದ್ರೆ ಇದು ಕಂಠಸ್ಥಾನದಾಗಿರ್ತದ. ಕಂಠಸ್ಥಾನದಾಗಿದ್ದು ಮತ್ತು ಉಂಡಂತ ಅನ್ನಗಳನ್ನ ಇದೇನ್ ಮಾಡ್ತದ, ಬೇರ್ಪಡಿಸ್ತದ ಅನ್ನುವಂಥದ್ದನ್ನ ಕೇಳ್ಕೊಂಡು ಬಂದೇವಿ. ಇಲ್ಲೇ ಉಂಡಂತ ಅನ್ನಗಳನ್ನ ಅಲ್ಲಿ ನೀರಿನ ಭಾಗ ಒತ್ತಟ್ಟಿ, ಆ ಅನ್ನದ ಭಾಗ ಒತ್ತಟ್ಟಿ, ಮತ್ತ ಅದ್ರೊಳಗೆ ಏನಿರ್ತದಪ್ಪ ಅಂದ್ರ ಹೊಟ್ಟಿ ಒಳಗಿರುವಂತ ಗಾಳಿ ಹೊರಗೆ ತೆಗೆಯ ಮುಂದ ಇದನ್ನ ನಿಂದ್ರಿಸಿ ಇದನ್ನ ಆ ವಾಯುವನ್ನ ಆಕಳಿಕೆ ಬೀಕಳಿಕೆ ಅವು ಏನೇನೋ ಬರ್ತಾವ, ಅವು ಡೇಕರಿಕೆ ಬಂದಾಗ ಇದನ್ನ ಏನ್ ಮಾಡ್ತದ, ನಿಂದ್ರಿಸಿ ಅದನ್ನ ಹೊರಗೆ ತೆಗಿತದ. ಮತ್ತ ಅಲ್ಲಿ ಕಂಠಸ್ಥಾನದೊಳಗ ಬಹಳ ಕೆಲಸ ಮಾಡ್ತದ ಪ್ರಾಣವಾಯು, ಬಹಳ ಕೆಲಸ ಇದು ಅಪಾನವಾಯು ಯಾವುದು ಉದಾನವಾಯು ಬಹಳ ಕೆಲಸ ಮಾಡ್ತಂತ ಕೇಳ್ಕೊಂಡ್ ಬಂದೇವಿ ನಾವು. ಉದಾನವಾಯು ಅಲ್ಲಿ ಕಂಠಸ್ಥಾನದೊಳಗ ಅಲ್ಲಿ ಸ್ವಪ್ನಗಳನ್ನು ಹೋಗ್ಬೇಕಾದ್ರ ಜೀವ ನೇತ್ರಸ್ಥಾನದಾಗಿದ್ದು ಸ್ವಪ್ನ ಅವಸ್ಥೆಗೆ ಬಂದಾಗ ಅಲ್ಲಿ ಏನ್ ಮಾಡ್ತದಪ್ಪ ಅಂದ್ರ ಇಲ್ಲಿ ಇಲ್ಲಿ ಕೂಡ ಇಲ್ಲಿ ಸ್ವಪ್ನವನ್ನ ಕಾಣ್ತಾನ. ಇಲ್ಲಿ ಸುಷುಮ್ನ ನಾಡಿ, ಸೂಕ್ಷ್ಮ ನಾಡಿ ಅದ. ಆ ನಾಡಿ ಮುಖಾಂತರ ಹೃದಯ ಸ್ಥಾನಕ್ಕೂ ಜೀವ ಹೋಗ ಮುಂದ ಅಲ್ಲಿ ಸ್ವಪ್ನ ಬೀಳ್ತಾವು ಅನ್ನುವಂಥದ್ದು ಹೇಳ್ಯಾರ. ಸ್ವಪ್ನ ಅದೊಂದು ಅವಸ್ಥೆ. ಆ ಅವಸ್ಥೆದೊಳಗ ನಮ್ಗೆಲ್ಲ ಗುರ್ತದ. ಆ ಅವಸ್ಥೆದೊಳಗ ಏನೇನ ಕಾರ್ಯಗಳನ್ನ ನಡೆಸ್ತಾವ. ಬರೇ 90 ಸೆಕೆಂಡ್ದೊಳಗ ನಾವು 100 ವರ್ಷ ಬಾಳ್ವೆ ಮಾಡ್ದಂಗ ಅಲ್ಲಿ ಕಾರ್ಯ ಮಾಡ್ತದ. ಮತ್ತದು ಹೃದಯ ಕೊಯ್ತು ಅಂದ್ರ ನಮ್ಗ್ ಸ್ವಪ್ನ ಗುರ್ತಾಗುದಿಲ್ಲ. ಅಥವಾ ಜಾಗ್ರತ ಬರ ಮುಂದ್ರಾಗ್ಲಿ ಮತ್ತ ಹೋಗ ಮುಂದ ನಮ್ಗೆ ಎಚ್ಚರ ಆಯ್ತು ಅಂದ್ರ, ಹೃದಯಕ್ಕ ಹೋಗ ಮುಂದ ಜೀವ ಸುಸುಪ್ತಿ ಅವಸ್ಥೆ ನಿದ್ದಿ ಹೋಗ ಮುಂದ ಒಂದ್ ವೇಳೆ ಗಸಕನ ಎಚ್ಚರ ಆಯ್ತು, ಯಾರು ಬಂದ್ರೆ ಎಬ್ಸಿದ್ರು ಅಂದ್ರ ಆ ಸ್ವಪ್ನ ನೆನಪು ಉಳಿತದ. ಇಲ್ಲಿಕಪ್ಪ ಅಂದ್ರ ಹೊರಗೆ ಬರ ಮುಂದ ಜೀವ ಮತ್ತ ಹೊರಗೆ ಬರ್ತಾನ, ಎತ್ತರ ಸ್ಥಾನಕ್ಕೆ ಬರ್ತಿರ್ತಲ್ಲ, ಅವಾಗ ನಮಗೆ ಎಚ್ಚರ ಆಯ್ತು ಅಂದ್ರ ಅವಾಗೂನು ಕೂಡ ಅದು ಸ್ವಪ್ನ ನೆನಪು ಉಳಿತದಂತ. ಅಲ್ಲಿ ಇಂತ ಇಲ್ಲಿ ಯಾವುದು ಎಷ್ಟು ಕೆಲಸ ಮಾಡ್ತದ ಉದಾನವಾಯು. ಇಲ್ಲಿ ಕಂಠಸ್ಥಾನದಾಗಿದ್ದು ಉಂಡಂತ ಅನ್ನಾದಿಗಳನ್ನ ಬೇರ್ಪಡಿಸ್ತದ, ಮತ್ತೆ ಡೇಕರಿಕೆ ಆಕಳಿಕೆಗಳನ್ನು ಹೊರಗೆ ತೆಗಿತದ, ಅದನ್ನ ನಿಂದ್ರಿಸಿ ತಾನು ಅದನ್ನು ಹೊರಗೆ ತೆಗಿತದ. ಮತ್ತಿಂತ ಸ್ವಪ್ನಾವಸ್ಥೆ ಕಾರ್ಯ ಮಾಡ್ತದ. ಅದಕ್ಕೆ ಇಲ್ಲಿ ಏನೈತಪ್ಪ ಅಂದ್ರೆ ಇದಕ್ಕ ಉದಾನವಾಯು ಬಹಳ ಕಾರ್ಯ ಮಾಡ್ತದ ಅನ್ನುವಂಥದ್ದನ್ನ ನಾವು ಕೇಳ್ಕೊಂಡು ಬಂದೇವಿ. ಮುಂದೆ ಇದು ವ್ಯಾನವಾಯು. ವ್ಯಾನವಾಯು ಏನು ಕಾರ್ಯ ಮಾಡ್ತದ ಅನ್ನುವಂಥದ್ದನ್ನು ಕೇಳ್ಕೊಂಡ್ ಬಂದೇವಿ. ವ್ಯಾನವಾಯು ಸರ್ವಾಂಗದಲ್ಲಿ ಇರ್ತದ ಮತ್ತು ಸರ್ವಾಂಗಗಳ ಸಂಧಿಗಳಲ್ಲಿ ಏನ್ ಮಾಡ್ತದ, ಇದು ತಿರುಗಿಸ್ತದ. ಎಲ್ಲ ದೇಹ ತುಂಬಾ ಇರ್ತದ. ದೇಹ ತುಂಬಾ ಇದ್ದು ಎಲ್ಲಾ ಸಂಧಿಗಳಿಗೆ ನಮ್ ಕೈ ಮಡ್ಚಾಕ, ಕೀಲು ಮಡ್ಚಾಕ, ಅದಕ್ಕೆ ಯಾವ್ದ ಗಾಳಿ ನಮಗ ವಾಯು ಕಾರ್ಯ ಮಾಡ್ತಂದ್ರ ಇಲ್ಲಿ ವ್ಯಾನವಾಯು ಕಾರ್ಯ ಮಾಡ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಹಂಗ ಇವು ಐದು ಪಂಚಪ್ರಾಣಗಳ ಮುಖ್ಯ ಸ್ಥಾನ ಮತ್ತು ಕ್ರಿಯೆ ಇರುತ್ತದ. ಇವಕ್ಕ ಐದು ಪ್ರಾಣವಾಯು ಐದು ಹಿಂಗ ಕ್ರಿಯೆ ಇಲ್ಲಿ ಮಾಡ್ತದ ಅನ್ನುವಂಥದ್ದನ್ನ ನಾವು ಕೇಳ್ಕೊಂಡು ಬಂದೇವಿ. ಇಲ್ಲಿ ಏನಾಯ್ತು? ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅನ್ನುವಂತ ಐದು ಕೋಶಗಳು ಕೂಡ ಒಂದೊಂದು ತಮ್ಮದೇ ಆದ ಕಾರ್ಯಗಳ ಮಾಡ್ತಾವ. ಇದೊಂದು ಕೋಶ, ಇದೊಂದು ಭಾಗದೊಳಗೆ ಇಷ್ಟು ಕಾರ್ಯ ಅದಾವ. ಅನ್ನಮಯ ಕೋಶದೊಳಗ ಸ್ಥೂಲ ಶರೀರದೊಳಗ ಏನೇನ್ ಕಾರ್ಯ ಅದಾವ ನಮ್ಗೆ ಗುರ್ತಾಯ್ತು. ಇನ್ನ ಇದು ಪ್ರಾಣಮಯ ಕೋಶದಾಗ ಏನೇನ್ ಕೆಲಸ ಮಾಡ್ತಾವ ಅನ್ನೋದು ಗುರ್ತಾಯ್ತು. ಇನ್ನು ಮನೋಮಯ, ಆನಂತರ ವಿಜ್ಞಾನಮಯ ಮತ್ತು ಆನಂದಮಯ ಕೋಶ ಅನ್ನುವಂಥದ್ದನ್ನ ಐದು ಕೋಶಗಳನ್ನು ಕೂಡ ನಮ್ಮ ಅನುಭವಕ್ಕೆ ಬರ್ತಂದ್ರ, ಇವು ನಾನು ಅಲ್ಲ, ನಂದು ಅಲ್ಲ, ನಾನು ಇವನ್ನು ಅರಿಯುವುದರಿಂದ ಇವು ಅರಿಸ್ಕೊತ ಇವು ದೃಶ್ಯದವು, ನಾ ದೃಷ್ಟ ಅದೀನಿ. ಇವು ಐದು ಕೋಶಗಳಿಗೆ ನಾನು ಅತೀತವಾದಂತ ಆತ್ಮ ನಾನು ಅದೀನಿ. ಇವು ಯಾರು ಸತ್ತಾದ ಕಾರ್ಯ ಮಾಡ್ತಾವಂದ್ರ ನನ್ನ ಸತ್ತ ತಗೊಂಡು ಇವು ಕಾರ್ಯ ಮಾಡ್ತಾವ. ಆದ್ರೆ ಇವು ನಾನಲ್ಲ, ನನ್ನಿಂದ ಇವು ಅರಿಸುಗೊತ್ತಾವ ಅಂದ್ರೆ ಇವು ದೃಶ್ಯದವು. ಇವು ನಾನೇನದೇನಿ ಅಂದ್ರೆ ಅರಿತೀನಿ ಅಂತಂದ್ರೆ ನಾನು ಇಲ್ಲಿ ದೃಷ್ಟ ಅದೀನಿ ಅನ್ನುವಂಥದ್ದನ್ನ ಅನುಭವಕ್ಕೆ ಬರ್ತದ. ದೃಶ್ಯ ಅಂದ್ರೆ ಕಣ್ಣಿಗೆ ತೋರ್ತದ, ನೋಡ್ತೇವಲ್ಲ, ದೃಶ್ಯದ ಏನಾಗ್ತದ, ಯಾವ್ದು ನೋಡ್ತೇವಿ ಒಂದದು ಇರುವುದಿಲ್ಲ. ಇವತ್ತು ಒಂದ್ ದೊಡ್ಡದು ಗೋಳುಗುಮಟ ನೋಡಿದೆವಪ್ಪ, ಇದು ಎಷ್ಟು ವರ್ಷಗಟ್ಲೆ ಅದಲ್ಲ, ಎಷ್ಟು ದಿವಸ ಇರ್ತದಲ್ಲ ಅಂದ್ರೂ ಕೂಡ ಅದು ಏನಾಗ್ತದ, ಒಂದ್ ದಿವ್ಸ ಅದಕ್ಕೆ ಪ್ರಳಯ ಅದ.
ಆದ್ರೆ ನನಗ ನಾ ನೋಡವ್ ಏನ್ರ ಅದನು ಅಂದ್ರ ನಾ ನೋಡವ ಮಾತ್ರ, ನನಗ ಪ್ರಳಯ ಇಲ್ಲ. ಈ ದೇಹಕ್ಕೆ ಹೆಂಗೈತಿ ಇದು ನೋಡಿಸುವತ್ತಂದ್ರ ಇದಕ್ಕ ಒಂದ್ ದಿವ್ಸ ಸಾವದ. ನನಗೇನ್ರ ಅದನು ಅಂದ್ರ ನಾನು ಅರಿಯುವುದರಿಂದ ನನಗ ಹುಟ್ಟು ಸಾವು ನನಗಿಲ್ಲ, ದೇಹಕ್ಕದವ ಅನ್ನುವಂಥದ್ದನ್ನ ಅನುಭವಕ್ಕೆ ಬರ್ತದ. ಇಂಥ ಅನೇಕ ಐದು ಕೋಶಗಳ ಬಗ್ಗೆ ಒಂದು ಒಂದು ನಾವು ತಿಳ್ಕೊಂಡು ಹೋದೇವು ಅಂದ್ರೆ ಮತ್ತಿಷ್ಟು ನಮ್ಗೆ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಹೇಳಿ, ಇವತ್ತು ಸ್ವಲ್ಪ ನಮಗ ನಾವೊಂದು ಬ್ಯಾರೆ ಕರೆ ಕಾರ್ಯಕ್ರಮಕ್ಕೆ ಹೊಂಟೇವ್ರಿ. ಅದಕ್ಕೆ ತಾವೆಲ್ಲರೂ ಕೂಡ ಇದೊಂದ್ ಎರಡು ಕೋಶಗಳ, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಎಲ್ಲರಿಗೆ ಸ್ವಲ್ಪ ಎಲ್ಲರಿಗೆ ಮನನ ಆಯ್ತು ಅಂದ್ರೆ ಬರ್ಲಾರ್ದವ್ರಿಗೆ ಅದಿಷ್ಟು ಮತ್ತಿಷ್ಟು ತಿಳ್ಕೊಳಕ್ ಅನುಕೂಲ ಆಗ್ತದ. ಆ ನಂತರ ಆ ಮನುಷ್ಯನ ಕಾರ್ಯಗಳು, ಮನುಷ್ಯ ಏನೇನು ಮಾಡ್ತದ ಅದೊಂದು ಕೋಶ ಅದ. ಅದು ಬುದ್ಧಿದ ಅಂದ್ರೆ ಅಲ್ಲಿ ವಿಜ್ಞಾನಮಯ ಕೋಶ, ಭೂತಗಳು ಕೂಡಿ ಅಲ್ಲಿ ಹೆಂಗೆಂಗ್ ಕಾರ್ಯ ಮಾಡ್ತಾವು ಅಂತ. ಆನಂದಮಯ ಕೋಶಪ್ಪ ಅಂದ್ರೆ ಅಲ್ಲಿ ಕೂಡ ಅದು ಒಂದು ತಂದೆ ಆದದ್ದೊಂದು ಕೋಶ ಅದ ಅನ್ನುವಂಥದ್ದನ್ನ ನಾವು ಕೂಡ ಅಲ್ಲಿ ಮುಂದೆ ತಿಳ್ಕೊಂಡು ಹೋಗುಮ. ಆನಂದಮಯ ಕೋಶದೊಳಗ ಅಲ್ಲಿ ಏನದಪ್ಪ ಅಂದ್ರೆ ಅಲ್ಲಿ ಇಷ್ಟ ಅನಿಷ್ಟಗಳ ಬಗ್ಗೆ ಅದ ಅರಿತದ. ಅದನ್ನ ಮತ್ತೆ ನಾಳೆಗೆ ನೋಡು. ಮತ್ತೆ ಅದನ್ನ ಒಂದ್ ಹೇಳ್ಕೊತೀವಿ ಅಂದ್ರೆ ಮತ್ತೆ ಟೈಮ್ ಆಗ್ತದ. ಅದಕ್ಕೆ ನಾಳೆಗೆ.